ಇನ್ನು ವಿಧಾನಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯವರು ರೈತರಿಗೆ ಒಂದು ಆಫರ್ ಅನ್ನ ಕೊಟ್ಟಿದ್ದಾರೆ. ಅದು ಕೂಡ ಅವಧಿಯ ಒಳಗೆ ಸಾಲವನ್ನ ಪಾವತಿಸಿ ಬಡ್ಡಿ ಮನ್ನಾ ಮಾಡಿಕೊಳ್ಳಿ ಅಂತ. ಈ ಮೂಲಕ ಹೊಸ ವರ್ಷಕ್ಕೆ ರೈತರಿಗೆ ಒಂದಿಷ್ಟು ಸಂತಸದ ಸುದ್ದಿಯನ್ನ ಕೊಟ್ಟಿರುವಂತದ್ದು. ಮತ್ತೊಂದು ಕಡೆ ಚಳಿಗಾಲದ ಅಧಿವೇಶನವನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡಿ ಅನಿರ್ದಿಷ್ಟಾವಧಿಗೆ ಕಲಾಪವನ್ನ ಮುಂದೂಡಿದ್ದಾರೆ ಸ್ಪೀಕರ್ UT Khader ಅವರು. ಮತ್ತೊಂದು ಕಡೆ BJP ಮತ್ತು JDS ನ ಸದಸ್ಯರು ಧಿಕ್ಕಾರಗಳನ್ನ ಕೂಗ್ತಾ ಹೊರಬಂದಿದ್ದಾರೆ. ಚಳಿಗಾಲದ ಅಧಿವೇಶನ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆಯಾಗಿದೆ. ಅನಿರ್ದಿಷ್ಟಾವಧಿಗೆ ಕಲಾಪವನ್ನ ಮುಂದೂಡಿಕೆ ಮಾಡಿ ಸ್ಪೀಕರ್ ಅವರು ಮುಂದಾಗ್ತಾರೆ. ಮತ್ತೊಂದು ಕಡೆ ಧಿಕ್ಕಾರಗಳನ್ನ ಕೂಗ್ತಾ ಹೊರಗಡೆ ಬಂದಿದ್ದಾರೆ BJP ಯ ಶಾಸಕರು.
ಮಾಡಿದಾಗ ನೀವು ಹೋಗಿ ಅಂತ ನಾನು ಎನಿಸಿದೆ, ನನಗೆ ಗೊತ್ತಿರಲಿಲ್ಲ. ನಾನು ಸ್ಟಾರ್ಟ್ ಮಾಡಿ ಆಗಿದೆ ಆ ಸಂಸ್ಕೃತ ವರದಿಯನ್ನು. ಅದನ್ನು ನಾನೀಗ ಅದನ್ನು ನಾನು ಪೂರ್ತಿಗೊಳಿಸಿ ಕೆಲಸ ಇವಾಗ ಆಗ್ಬೇಕು. ಈಗ ಬಹುಶಃ ಆಡಳಿತ ಪಕ್ಷದವರಿಗೂ ಪ್ರತಿಪಕ್ಷದವರಿಗೂ ಎಲ್ಲ ಪಕ್ಷದವರಿಗೂ ಸಹ ನಾನು ಸಲ್ಲಿಸಿಕೊಂಡು ಈಗ ರಾಷ್ಟ್ರಗೀತೆಯೊಂದಿಗೆ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ನಾನು ಪ್ರಾರಂಭ ಮಾಡಿದ ನಂತರ ನೀವು ಬಂದಿದ್ದು, ನಾನು ಏನ್ ಮಾಡ್ಲಿ? ನನಗೆ ಗೊತ್ತಿತ್ತ? ನೀವು ಸಭಾತ್ಯಾಗ ಮಾಡಿದಾಗ ನೀವು ಹೋಗಿ ಅಂತ ನಾನು ಎನಿಸಿದೆ, ನನಗೆ ಗೊತ್ತಿರಲಿಲ್ಲ. ನಾನು ಸ್ಟಾರ್ಟ್ ಮಾಡಿ ಆಗಿದೆ ಆ ಸಂಸ್ಕೃತ ವರದಿಯನ್ನು. ಅದನ್ನು ನಾನೀಗ ಅದನ್ನು ನಾನು ಪೂರ್ತಿಗೊಳಿಸಿ ಕೆಲಸ ಇವಾಗ ಆಗ್ಬೇಕು. ಈಗ ಬಹುಶಃ ಆಡಳಿತ ಪಕ್ಷದವರಿಗೂ ಪ್ರತಿಪಕ್ಷದವರಿಗೂ ಎಲ್ಲ ಪಕ್ಷದವರಿಗೂ ಸಹ ನಾನು ಸಲ್ಲಿಸಿಕೊಂಡು ಈಗ ರಾಷ್ಟ್ರಗೀತೆಯೊಂದಿಗೆ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ನಾನು ಪ್ರಾರಂಭ ಮಾಡಿದ ನಂತರ ನೀವು ಬಂದಿದ್ದು, ನಾನು ಏನ್ ಮಾಡ್ಲಿ? ನನಗೆ ಗೊತ್ತಿತ್ತ? ನೀವು ಸಭಾತ್ಯಾಗ ಮಾಡಿದಾಗ ನೀವು ಹೋಗಿ ಅಂತ ನಾನು ಎನಿಸಿದೆ, ನನಗೆ ಗೊತ್ತಿರಲಿಲ್ಲ. ನಾನು ಸ್ಟಾರ್ಟ್ ಮಾಡಿ ಆಗಿದೆ ಆ ಸಂಸ್ಕೃತ ವರದಿಯನ್ನು. ಅದನ್ನು ನಾನೀಗ ಅದನ್ನು ನಾನು ಪೂರ್ತಿಗೊಳಿಸಿ ಕೆಲಸ ಇವಾಗ ಆಗ್ಬೇಕು. ಈಗ ಬಹುಶಃ ಆಡಳಿತ ಪಕ್ಷದವರಿಗೂ ಪ್ರತಿಪಕ್ಷದವರಿಗೂ ಎಲ್ಲ ಪಕ್ಷದವರಿಗೂ ಸಹ ನಾನು ಸಲ್ಲಿಸಿಕೊಂಡು ಈಗ ರಾಷ್ಟ್ರಗೀತೆಯೊಂದಿಗೆ ಸದನವನ್ನು ಅನಿರ್ದಿಷ್ಟಾವಧಿಗೆ ಮುಂದೂಡಲಾಗಿದೆ. ನಾನು ಪ್ರಾರಂಭ ಮಾಡಿದ ನಂತರ ನೀವು ಬಂದಿದ್ದು, ನಾನು ಏನ್ ಮಾಡ್ಲಿ? ನನಗೆ ಗೊತ್ತಿತ್ತ? ನೀವು ಸಭಾತ್ಯಾಗ ಮಾಡಿದಾಗ ನೀವು ಹೋಗಿ ಅಂತ ನಾನು ಎನಿಸಿದೆ.
ಸ್ಪೀಕರ್ UT Khader ಅವರು ಸದನವನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡಿದರು. ಮತ್ತೊಂದು ಕಡೆ BJP ಯ ಶಾಸಕರು ಹಾಗೆ JDS ನ ಶಾಸಕರು ಸದನದ ಬಾವಿಗೆ ಇಳಿದು ಸರ್ಕಾರ ವಿರುದ್ಧ ಧಿಕ್ಕಾರಗಳನ್ನ ಕೂಗ್ತಾ ಇದ್ರು. ಆದರೂ ಕೂಡ UT Khader ಅವರು ಅಧಿವೇಶನವನ್ನ ಅನಿರ್ದಿಷ್ಟಾವಧಿಗೆ ಮುಂದೂಡಿಕೆ ಮಾಡ್ತಾ ಇದ್ರು. ಒಂದು ಕಡೆ ರಾಜ್ಯ ಸರ್ಕಾರದ ವಿರುದ್ಧ ಅಧಿವೇಶನದ ಸಂಪೂರ್ಣ ದಿನಗಳಲ್ಲೂ ಕೂಡ ಧಿಕ್ಕಾರಗಳನ್ನ ಕೂಗ್ಕೊಂಡು BJP ಹಾಗೆ JDS ಹೋರಾಟವನ್ನು ನಡೆಸ್ಕೊಂಡ್ ಬಂತು. ಇದೇ ಇವತ್ತು ಕೂಡ ಮುಂದುವರಿಸಿತ್ತು.